ಡೌರಿ 10 ಲಕ್ಷ, ಆಮೇಲೆ ಒಂದು ರಾಯಲ್ ಎನ್ಫೀಲ್ಡ್ ಒಂದು ಬೈಕು, ರಾಯಲ್ ಎನ್ಫೀಲ್ಡ್ ಒಂದು ಬೈಕು, ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಒಂದು ಸೈಟು, ಅಷ್ಟು ಕೊಟ್ರೇನೆ ಮನೆ ಒಳಗ್ ಬಾ ಅಂತ.
ಯಾವುದು? ಅದೇ ಬೇಕು.
ಸ್ವಾಮಿ, have file statement of objection Swami. Objection file ಅಲ್ಲ, ಅಬ್ಜೆಕ್ಷನ್ ಅಲ್ಲಿ ಸ್ವಾಮಿ ಡಾಕ್ಯುಮೆಂಟ್ಸ್ ಫೈಲ್ ಮಾಡಿದ್ದೀನಿ, ಮೆಡಿಕಲ್ ಡಾಕ್ಯುಮೆಂಟ್ಸ್ ಸ್ವಾಮಿ.
ಅಷ್ಟೇನಾ? ಆಮೇಲೆ ಏನು ಏನು
ಸ್ವಾಮಿ, ಅವತ್ತು ಇದ್ರದ್ದು ಬಸವನಗುಡಿ ಪೊಲೀಸ್ ಸ್ಟೇಷನ್ ಅಲ್ಲಿ
ಮೈಕ್ ತಗೊಳ್ಳಿ.
31/8/2023ರಲ್ಲಿ ಸ್ವಾಮಿ, ಅವತ್ತು ಸೆಷನ್ಸ್ ಇತ್ತು. ಅಂದ್ರೆ
ಸೆಷನ್ಸ ಏನ್ ಸೆಷನ್ಸ್? ಮೀಡಿಯೇಷನ್.
ಮೀಡಿಯೇಷನ್ ಕೌನ್ಸಿಲಿಂಗ್ ಇತ್ತು ಸ್ವಾಮಿ. ಕೌನ್ಸಿಲಿಂಗ್ ದಿನಾನೂ ನನಗೆ ಡೌರಿ ಕೊಡು, ಇಲ್ಲ ಡೈವರ್ಸ್ ಕೊಡು ಅಂತ ಹೇಳಿ ನಾವು ರಿಫ್ಯೂಸ್ ಮಾಡಿದ್ದಕ್ಕೆ ಅವತ್ತು ಸಂಜೆ ನಮಗೆ ಹೊಟ್ಟೆಗೆ 4-5 ಸಲ ಪಂಚ್ ಮಾಡಿದ್ದು ಪೊಲೀಸ್ ಸ್ಟೇಷನ್ ಮುಂದೆನೆ. ನಾನು ಇಮಿಡಿಯೇಟ್ ನಾವು ಹಾಸ್ಪಿಟಲ್ ಹೋಗಿದ್ವಿ ಸ್ವಾಮಿ. ನಾನು ಹೌದು ಸ್ವಾಮಿ, ಪೊಲೀಸ್ ಕಂಪ್ಲೇಂಟ್ ಅದು 323 ಅದಕ್ಕೆ ಆಡ್ ಮಾಡಿದ್ದಾರೆ.
ಇಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ವ ಇಮಿಡಿಯೇಟ್ ಆಗಿ? ಬರೀ 323?
323, 498, 504 ಮತ್ತೆ 3 and 4 of dowry prohibition act.
ಆಮೇಲೆ
ಆಮೇಲೆ ಲಾಸ್ಟ್ ಡೇಟ್ ಆಫ್ ಹಿಯರಿಂಗ್ ಸ್ವಾಮಿ ಅದು 31. ಆಮೇಲೆ ವೂಂಡ್ ಸರ್ಟಿಫಿಕೇಟು ಚಾರ್ಜ್ ಶೀಟ್ ಅಲ್ಲಿ ಇರೋದು 31, 11ನೇ ತಾರೀಕು. ಏನ್ 10 ದಿನ ಏನಾಯ್ತು ಅಂತ ಕೇಳಿದ್ರಿ ಸ್ವಾಮಿ ಲಾಸ್ಟ್ ಡೇಟ್ ಅಲ್ಲಿ.
ನಾನು ಕೇಳುತ್ತೆ.
ನೀವು ಕೇಳಿದ್ರಿ ಸ್ವಾಮಿ. ನಾನು ಪ್ರೈವೇಟ್ ಹಾಸ್ಪಿಟಲ್ ಹೋಗಿರೋದಕ್ಕೆ ಅಬ್ಜೆಕ್ಷನ್ ಅಲ್ಲೂ ನಾನು ಅದನ್ನು ಪ್ರೊಡ್ಯೂಸ್ ಮಾಡಿದ್ದೀನಿ ಸ್ವಾಮಿ.
ಹ್ಮ್
ನನಗೆ ಹೊಟ್ಟೆ ಹೊಡೆದಿರೋ ಕಾರಣ ನನ್ನ ಸ್ಕ್ಯಾನ್ ರಿಪೋರ್ಟು ಹಾಕಿದ್ದೀನಿ ಸ್ವಾಮಿ. ಗರ್ಭಕೋಶ ಎಲ್ಲ ಊದಿತ್ತು ನನಗೆ. ಆಮೇಲೆ ಅವ್ರು ಲೇಟಾಗಿ ಯಾಕೆ ಫೈಲ್ ಮಾಡಿದ್ರು ಅನ್ನೋ ಕ್ವಶನ್ಗೆ ಸ್ವಾಮಿ, ಅವರು ಎಷ್ಟು ನನಗೆ ಟಾರ್ಚರ್ ಟ್ರಬಲ್ ಮಾಡಿದ್ರು ಅಂದ್ರೆ ನಾನು ಡಿಪ್ರೆಷನ್ಗೆ ಹೋಗಿದ್ದೆ. ನಾನು ಆ ಡಾಕ್ಯುಮೆಂಟ್ಸ್ ಸಹ ಪ್ರೊಡ್ಯೂಸ್ ಮಾಡಿದ್ದೀನಿ ಸ್ವಾಮಿ.
ಹ್ಮ್ ಡಿಪ್ರೆಷನ್
ಹೌದು ಸ್ವಾಮಿ, ಡಿಪ್ರೆಷನ್ಗೆ ಹೋಗಿದ್ವಿ. ಅವರು ಡೌರಿ 10 ಲಕ್ಷ, ಆಮೇಲೆ ಒಂದು ರಾಯಲ್ ಎನ್ಫೀಲ್ಡ್ ಒಂದು ಬೈಕು, ರಾಯಲ್ ಎನ್ಫೀಲ್ಡ್ ಒಂದು ಬೈಕು, ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಒಂದು ಸೈಟು, ಅಷ್ಟು ಕೊಟ್ರೇನೆ ಮನೆ ಒಳಗ್ ಬಾ ಅಂತ.
ಯಾವುದು? ಅದೇ ಬೇಕು. ಇದು ಕಂಡೀಷನ್.
ಹೌದು ಸ್ವಾಮಿ, ಕಂಡೀಷನ್ ಸ್ವಾಮಿ. ಆಮೇಲೆ ಮಗು ಕರ್ಕೊಂಡು ನಮ್ ಡೆಲಿವರಿ ಆದ್ಮೇಲೆ 3 ತಿಂಗಳು ಮಗುಗೆ ಅವ್ರು ಫೋನ್ ಮಾಡಿದ್ದಕ್ಕೆ ನಾವು ಮನೆಗೆ ಹೋಗಿದ್ದೀವಿ. ಮನೆಯಲ್ಲಿ 2.5 ತಿಂಗಳು ಅವ್ರ ಜೊತೆನೇ ಇದೀವಿ. ಮನೆಯಲ್ಲೇ ಇದ್ದು ಮಧ್ಯಾಹ್ನ ಮಾತಾಡ್ಕೊಂಡು ಸ್ವಾಮಿ, ಕ್ರಿಮಿನಲ್ ಟ್ರೆಸ್ಪಾಸ್ ಕೇಸ್ ಫೈಲ್ ಮಾಡಿದ್ರು.
ಇದೆಲ್ಲ ಯಾರು ಹೇಳಿದ್ರು ನಿಮ್ಗೆ? ಇದೆಲ್ಲ ಯಾರು ಹೇಳಿದ್ರು ನಿಮ್ಗೆ?
ಅಲ್ಲ, ಇದು is A fact Swami.
Fact. Don't get into the shoes of the client always. ಹೇಳಿ.
ಕಂಪ್ಲೇಂಟ್ ಅಲ್ಲೂ ಮೆನ್ಷನ್ ಮಾಡಿದ್ದಾರೆ ಸ್ವಾಮಿ. ಆಮೇಲೆ ಅವ್ರು ಹೊಡೆದಿರೋದಕ್ಕೂ ನನ್ನ ಮೆಡಿಕಲ್ ರೆಕಾರ್ಡ್ MLC ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ.
ಡಿವೋರ್ಸ್ ಆಗಿಲ್ಲಲ್ಲ ಇನ್ನು? ಡಿವೋರ್ಸ್ ಆಗಿದೆಯಾ?
ಇಲ್ಲ ಸ್ವಾಮಿ, ಕಾಂಜುಗಲ್ ರೈಟ್ಸ್ ನಾವು ಪಿಟಿಷನ್ ಹಾಕಿದೀವಿ ಅಷ್ಟೇ ಸ್ವಾಮಿ.
ಹ್ಮ್ ಹ್ಮ್
ಅವ್ರು ಕೌಂಟರ್ ಕ್ಲೈಮ್ ಅಂತ ಹಾಕಿದ್ದಾರೆ 23, ಅದಕ್ಕೆ ಅಬ್ಜೆಕ್ಷನ್ ಹಾಕಿದ್ದಾರೆ.
ಎಲ್ಲ ಇಲ್ಲಿ ಯಾರ್ಯಾರು? ಹಸ್ಬೆಂಡ್ ಒಬ್ಬರೇನೆ ಇರೋದು?
ಹಸ್ಬೆಂಡ್ ಮತ್ತೆ ಮದರ್ ಇನ್ law, ಆಮೇಲೆ ಇನ್ ಫ್ಯಾಮಿಲಿ ಮೆಂಬರ್ಸ್ನ 12 ಮೆಂಬರ್ಸ್ನ ಇತ್ತು ಸ್ವಾಮಿ, ಅದ್ರ ಡ್ರಾಪ್ ಮಾಡಿದ್ದಾರೆ. 10 ಮೆಂಬರ್ಸ್ ಡ್ರಾಪ್ ಮಾಡಿದ್ದಾರೆ.
ಆಯ್ತು, ಈಗ ಉಳಿದಿರೋದು ಯಾರು ಚಾರ್ಜ್ ಶೀಟ್?
Petition number 1 and 2 ಮಾತ್ರ ಇದ್ದಾರೆ ಸ್ವಾಮಿ.
ಮದರ್ ಇನ್ ಲಾನಾ?
ಮದರ್ ಇನ್ law ಮತ್ತೆ husband.
Mother in law ಮೇಲೆ ಏನಿದೆ?
Mother in law every day Every day harassing the same thing.
ಅದು ಮದರ್ ಇನ್ law
ನನ್ನ ಮಗನಿಗೆ ನಿನ್ನ ಒಂದು ಸೈಟ್ ಬರ್ಕೊಡು, ಮನೆ ಒಳಗ್ ಬಾ.
ಅಲ್ಲ, ಎವ್ರಿ ಡೇ ಹ್ಯಾರಾಸಿಂಗ್ ಅಂದ್ರೆ mother in law, it's all right. ಹಾ, ಆಮೇಲೆ
ಸ್ವಾಮಿ ಅಲಿಗೇಷನ್ ಇದೆ ಸ್ವಾಮಿ, ಸೇಮ್ ಅದೇ ನಾನು ಏನ್ ಹೇಳಿದೆ ಅದೇ ಸ್ವಾಮಿ ಅಲಿಗೇಷನ್ ಕಂಪ್ಲೇಂಟ್ ಅಲ್ಲಿ ಇದೆ ಸ್ವಾಮಿ.
ಹಸ್ಬೆಂಡ್ ಮೇಲೆ ನಡೀಲಿ
ಆಮೇಲೆ ಫೋನ್ ಕಾನ್ವರ್ಸೇಷನ್ ರೆಕಾರ್ಡ್ ಇದೆ ಸ್ವಾಮಿ. ಅಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ವಿ, ಅವ್ರು ಕನ್ಸಿಡರ್ ಮಾಡಿಲ್ಲ. ಅವ್ರ ಪೆನ್ ಡ್ರೈವಲ್ಲಿ ಹಾಕೊಟ್ಟಿದ್ವಿ. ಏನ್ ಮದರ್ ಇನ್ law ಮಾತಾಡ್ತಿದ್ರೆ ಏನು ಅಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ಕು ಮತ್ತೆ ಇದು ಫುಡ್ಡಿಗೆ ಕಂಟಾಮಿನೇಟೆಡ್ ಫುಡ್, ಮನೆಯಲ್ಲಿದ್ರೆ ಹಳೇದು ಆ ತರ ಕೊಡೋದು. ಆಮೇಲೆ ಬಹಳ ಹಿಂಸೆ ಕೊಟ್ಟು ಹೊಡೆದು ಓಡಿಸಿದ್ದಾರೆ. ಇದು ಫಿಸಿಕಲಿ ಅಸಾಲ್ಟ್ ಇದೆ ಸ್ವಾಮಿ.
ಬ್ಲ್ಯಾಕ್ ಮ್ಯಾಜಿಕ್,
ಹೌದು, ಬ್ಲ್ಯಾಕ್ ಮ್ಯಾಜಿಕ್, ಮನೆಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್. ಇದ್ರ ಸಂಬಂಧ ನಾವು ಪೆನ್ ಡ್ರೈವ್ ಕೊಟ್ಟಿದ್ವಿ ಸ್ವಾಮಿ. ಅವ್ರು ಮಾತಾಡ್ತಿರೋದು ಕಾನ್ವರ್ಸೇಷನ್ ಇದೆ. ನನಗೆ 45 48 ಡೇಸ್ ಅಲ್ಲಿ ಇಲ್ಲ, ನಾನು ಸ್ವಾಮಿ ಕಾನ್ವರ್ಸೇಷನ್ ಇರೋದನ್ನ ಹೇಳ್ತಿದ್ದೀನಿ. 45 ಡೇಸ್ ಅಲ್ಲಿ ನಾನು ಸಾಯ್ಬೇಕು, ಇಲ್ಲ ಮನೆ ಬಿಟ್ಟು ಹೋಗ್ಬೇಕು.
ಅದು ಬ್ಲ್ಯಾಕ್ ಮ್ಯಾಜಿಕ್.
ಹೌದು ಹೌದು, ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲಿ ಕಾನ್ವರ್ಸೇಷನ್ ಅಲ್ಲಿ ಅವರು ಮತ್ತೆ ಈಗ ಅಲ್ಲ ಮಾಟ ಮಂತ್ರ ಮಾಡ್ತಾರಲ್ಲ, ಅವ್ರ ಹತ್ರ ಮಾತಾಡ್ತಿರೋದಿದೆ.
ಅದೆಲ್ಲ ಪೆನ್ ಡ್ರೈವ್ ಹಾಕಿ ಕೊಟ್ಟಿದ್ದೀರಾ ಈಗ?
ಹೌದು ಹೌದು, ಪೊಲೀಸ್ ಸ್ಟೇಷನ್ ಇದೆ, ಅವರೇ ಇದ್ದಾರೆ,
ಅದ್ ನಾನು ನೋಡಿ ಆಮೇಲೆ ಎಲ್ಲಾರು ಪ್ರಾಬ್ಲಮ್ ಆದ್ರೆ ಬ್ಲ್ಯಾಕ್ ಮ್ಯಾಜಿಕ್.
ಅವ್ರಿಗೂ ಗೊತ್ತು ಸ್ವಾಮಿ ಕಾನ್ವರ್ಸೇಷನ್ ಇದೆ.
ಓ,
ಬಹಳ ಹರಾಸ್ಮೆಂಟ್ ಸ್ವಾಮಿ. ನಾವು ಯೂನಿಟ್ ಆಗಿ ಏನ್ ಟ್ರೈ ಮಾಡಿದ್ರು ಇಷ್ಟು ದುಡ್ಡು ಕೊಟ್ಟು ಮನೆಗ್ ಬಾ.
ಯೂನಿಟ್ ಆಗಾಕ ಯೂನಿಟಿ.
ನಾವು ರಿಯೂನಿಯನ್. ಹೌದು, ಮಗು ಇದೆ ಸ್ವಾಮಿ.
ಹಾ ಸರಿ. ಹಾ,
ಸ್ವಾಮಿ ಮಗು ಚೈತನ್ಯ ಸ್ಕೂಲಿಗೆ ಸೇರಕ್ಕೆ ಫಾದರ್ ಕನ್ಸೆಂಟ್ ಬೇಕು. ಫಾದರ್ ಕನ್ಸೆಂಟಿಗೆ ಏನ್ ಮಾಡಿದ್ರು ಕನ್ಸೆಂಟ್ ಕೊಡ್ತಾ ಇಲ್ಲ, ಮಗು ಸ್ಕೂಲಿಗೆ ಸೇರಿಸ್ಕೊಳ್ತಾ ಇಲ್ಲ. ಈಗ ಡೈವರ್ಸ್ ಇದ್ದಾಗ ಮದರ್ ಸೈನ್ ಹಾಕಿದ್ರೆ ಕನ್ಸೆಂಟ್ ಫಾದರ್ ಸೈನ್ ಬೇಕು. ಏನ್ ಮಾಡಿದ್ರು ಬರ್ತಾ ಇಲ್ಲ ಸ್ವಾಮಿ.
ಅದಕ್ಕೆ 498 ಏನು?
ಇದು ಅಲ್ಲ ಅಲ್ಲ, ಇದು ನಾನು ಅಡಿಷನಲ್ ಹೇಳಿದೆ.
ಓ, ನೀವು ಅಡಿಷನಲ್ ಹೇಳ್ತಾ ಇರೋದು
ಹೌದು ಸ್ವಾಮಿ, ಈಗಿರೋ ಇವತ್ತಿಂದು ನಿನ್ನೆ ಮೊನ್ನೆದೊಂದು
ನಿಮ್ ಕಾನ್ವರ್ಸೇಷನ್.
ಬಟ್ ಬ್ಲ್ಯಾಕ್ ಮ್ಯಾಜಿಕ್ದು ಸ್ವಾಮಿ ಪೊಲೀಸ್ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ. ಏನೋ ಇದು ಮಹಿಳಾ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ತಗೊಳ್ಳಲ್ಲ ಅಂತ ಹೇಳಿ ಅವರು ನಾವು ಎನ್ಕ್ಲೋಸ್ ಮಾಡಿದ್ದು ತಗೊಂಡಿಲ್ಲ ಸ್ವಾಮಿ. ಇದು ಪಿಟಿಷನ್ ನಂಬರ್ 2 ಮೇಲಿರೋ ಅಲಿಗೇಷನ್ ಮತ್ತೆ ಪಿಟಿಷನ್ ಇದು ಅಕ್ಯೂಸ್ ನಂಬರ್ 10 ಮೇಲಿರೋ ಅಲಿಗೇಷನ್. ನನ್ನ ವೆಹಿಕಲ್ ಡಾಕ್ಯುಮೆಂಟ್ಸ್ ಇದೆ ಸ್ವಾಮಿ. ಆಮೇಲೆ ನಾನು ಅಬ್ಜೆಕ್ಷನ್ ಎಲ್ಲ ಪ್ರೊಡ್ಯೂಸ್ ಮಾಡಿದ್ದೀನಿ, ಮೆಡಿಕಲ್ ರೆಕಾರ್ಡ್ ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ.
ಇವ್ರು ಯಾಕೆ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಪ್ರಾಬ್ಲಮ್ ಆಯ್ತಾ? ಅವರು ಬ್ಲ್ಯಾಕ್ ಮ್ಯಾಜಿಕ್ ಪ್ರಾಬ್ಲಮ್ ಆಯ್ತು. ಹ್ಮ್
ಆಮೇಲೆ ಮೆಡಿಕಲ್ ರೆಕಾರ್ಡ್ ಪ್ರೊಡ್ಯೂಸ್ ಮಾಡಿದ್ದೀನಿ ಸ್ವಾಮಿ.
ಹ್ಮ್
ನಾನು 31ಕ್ಕೆ ಅವ್ರು ಹೊಡೆದಿರೋದು, 1ನೇ ತಾರೀಕು ಹಾಸ್ಪಿಟಲ್ಗೆ ಹೋಗಿರೋದು, 5ನೇ ತಾರೀಕು ಹೋಗಿರೋದು, 9ನೇ ತಾರೀಕು ಹೋಗಿರೋದು, ಆಮೇಲೆ KC ಹಾಸ್ಪಿಟಲ್ಗೆ 11ಕ್ಕೆ ಹೋಗಿರೋದು. ಸ್ಕ್ಯಾನಿಂಗ್ ರಿಪೋರ್ಟು ಹಾಕಿದ್ದೀನಿ ಸ್ವಾಮಿ. ಆ ಚಾರ್ಜ್ ಶೀಟಲ್ಲಿ ಇದೆ. ಅವ್ರ ಚಾರ್ಜ್ ಶೀಟಲ್ಲಿ ಆ ಡಾಕ್ಯುಮೆಂಟು ಮತ್ತೆ FIR ಫೈಲೇ ಮಾಡಿಲ್ಲ ಸ್ವಾಮಿ. ಅವ್ರು ಓನ್ಲಿ ಪಾರ್ಟ್ ಏನಂತ ಹೇಳಿದ್ರೆ ಒಂದು ಕಂಪ್ಲೇಂಟ್ ಬಿಟ್ರೆ ಅವ್ರು ಇನ್ನೇನು ಪ್ರೊಸೀಡಿಂಗ್ಸ್ ಅಲ್ಲಿ ಪಾಚಿಗೆ ಏನೂ ಹಾಕಿಲ್ಲ ಸ್ವಾಮಿ. ಎನ್ಕ್ಲೋಸ್ ಮಾಡೇ ಇಲ್ಲ, ಯಾವ ಡಾಕ್ಯುಮೆಂಟ್ ಎನ್ಕ್ಲೋಸ್ ಮಾಡಿಲ್ಲ.
Anything Ravikumar sir?
My lord, my great respect, my lord, this is The so far the medical and in fact, they met me in the police station and NCR is already registered. Thereafterwards, I did not pursue. My lord, ನನ್ನ ಹೈಟ್ ಇರೋದು 5 ಫೀಟು. ನನಗೆ ಎನ್ಫೀಲ್ಡ್ ಬೈಕ್ ಯಾಕೆ ಬೇಕು ಸ್ವಾಮಿ? ನನಗೆ ಸ್ಟ್ಯಾಂಡೇ ಹಾಕ್ಲಿಕ್ಕೆ ಹಾಕಿಲ್ಲ ಅದು. Number one. Number two, my lord, myself and my
ಹಾಕಕ್ಕೆ ಆಗಲ್ಲ.
widow mother, we are having a small holding.
ಅಲ್ಲ ಅಲ್ಲ, Enfield bike stand ಹಾಕಕ್ಕೂ ಬರಲ್ವಾ ನಿಮ್ಗೆ?
ನಾನು ಇಲ್ಲ, ನನ್ನ ಹೈಟಿಗೆ ಅನುಗುಣವಾಗಿ ನಾನು ಯಾಕೆ ಬೈಕ್ ಕೇಳಬೇಕು ಅವ್ರ ಹತ್ರ?
ಓ,
This are all creative story, my lord. I am only 5 feet height. And apart from that, I am carrying on my agriculture activities. We have a very small holdings of coffee in Kodagu, and I am confined there. Why I should have a site in Bangalore? These are all creative stories, but I have great respect, I may say so. And she has gone to Netherlands, Ireland. She is out of country for several days. She is not taking care of the child. She has become a postgraduate student. She has taken up job. She has suppressed many things. She is on bail from Mysore because they trespassed and they ransacked my house and bet me, for which a criminal case they have filed 482 and stayed it. My lord, I did not gobble up all those things. On one side, today, if you ask my learned friend, my lord, he may say, no, no, I am willing to send the lady today. My lord, on one side, section 9, other side, DV Act, 498, 384 Dowry Prohibition Act. These are all the onslaught I have been facing. My lord, I don't
ಅದಕ್ಕೆ ಮೆಡಿಕಲ್ ರೆಕಾರ್ಡ್ಸ್ ಇದೆಯಾ ಹೊಡೆದಿರೋದಕ್ಕೆ?
ಹೌದು ಸ್ವಾಮಿ, ನಾನು ಮೆಡಿಕಲ್, ಹೌದು ಸ್ವಾಮಿ, ಪ್ರೊಡ್ಯೂಸ್ ಮಾಡಿದ್ದೀನಿ ಸ್ವಾಮಿ. ಚಾರ್ಜ್ ಶೀಟಲ್ಲೂ ಮೆಡಿಕಲ್ ರೆಕಾರ್ಡ್ ಇದೆ ಸ್ವಾಮಿ, ಸರ್ಟಿಫಿಕೇಟ್ ಇದೆ ಸ್ವಾಮಿ.
ಎಸ್, heard reserved.
oblige for quashing the proceedings, my lord. I fail to understand why after 1.5 years, when we are totally separated, she is venturing to file 498. There's been no communication, nothing of that kind.
ಈಗ ಸುಮ್ಮನೆ ಇದ್ರೆ ಅವ್ರಿಗೆ ಕೇಳ್ತೀನಿ.
I